ಹೇಳ್ಬಿಡ್ತೇನೆ ನೋಡಿ, double nine one six one nine eight three seven two ಈ ನಂಬರಿಗೆ ಮೆಸೇಜ್ ಹಾಕಿ ಸ್ನೇಹಿತರೆ. ಮತ್ತು ವಾಪಸ್ ರೀಸ್ಟಾಕ್ ಕೂಡ ಆಗಿದ್ದಾವೆ ಈ ಸೀರೆ. ನಾನು ಆವಾಗಲೇ ವಿಡಿಯೋದಲ್ಲಿ ಹೇಳಿದ ಹಾಗೆ ನಿಮಗೆ ಇದಂತೂ ಸಖತ್ತಾಗಿದೆ ಸೀರೆ. ಬಂದು ನೋಡಿ, ಒಂದ್ರಿಗಿಂತ ಒಂದು ಕಲೆಕ್ಷನ್ ಇದು. ಇಲ್ಲಿಂದ ಬಂದು ಡೈಲಿ ವೇರ್ ಸಾರಿ ಇದೆ ಇದು ಫುಲ್ಲು. ಮತ್ತು ಹಾಗೆ ಇದು ಹೈ ಕ್ವಾಲಿಟಿ ಅಂತ ಹೇಳ್ಬೋದು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಬರೋಣ. ಹಾಂ, ನೋಡಿ ಇಲ್ಲಿ ನೀರೊಂದು ಬಂದಿಲ್ಲ ಇವತ್ತು, ನಾಳೆ ಬರ್ತಿದೆ. ಅದಕ್ಕೆ ಸಿಂಟೆಕ್ಸು ಖಾಲಿಯಾಗಿದೆ, ಏನು ಮಾಡಿದೆ ನೋಡ್ಬೇಕಂತ ಬಂದೆ. ಇಲ್ಲಾಂದರೆ ಪಂಪ್ ಮಾಡಲಿಕ್ಕೆ ಮತ್ತು ಗೊತ್ತಾಗಲ್ಲಲ್ಲ, ಹಾಗಾಗಿ ಬಂದೆ ನೋಡಿ. ಕವಿದ ವಾತಾವರಣ, ಹತ್ತು ನಿಮಿಷದಲ್ಲಿ ಬಿಸಿಲು ಬೀಳುತ್ತೆ, ಹತ್ತು ನಿಮಿಷದಲ್ಲಿ ಖಾಲಿಯಾಗಿದೆ. ಸ್ವಲ್ಪ ಇದೆ ನೀರು, ಪಂಪ್ ಮಾಡಬೇಕು ಸ್ನೇಹಿತರೆ. ನೋಡಿ, ಅದು ಮನೆ ಎಷ್ಟು ಬೇಗ ದೊಡ್ಡದೈತಲ್ಲ, ನಿಮಗೂ ಕೂಡ ಕಾಣಿಸ್ತಿರ್ಬೋದು. ಹಾಗಾಗಿ ಎಲ್ಲ ಕಸ ಗುಡಿಸ್ಬೇಕಂತ ಹೇಳಿದ್ದಾರೆ ಯಜಮಾನ್ರು. ಯಾವಾಗ ಆಗುತ್ತೋ ಯಾವಾಗಿಲ್ಲೋ, ಕೆಲಸದ ಮಧ್ಯೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ನಾನಿಲ್ಲಿ ಟೆರೆಸ್ ಮೇಲೆ ಕೂತೆ, ಹಾಗೆ ನೀರು ನೋಡಿ ಕೆಳಗೆ ಹೋಗ್ಬೇಕಂದೆ. ಎಷ್ಟು ಕೆಲಸ ಮಾಡಿದರೂ ಸಾಕಾಗಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನನಗೆ ಸಾರಿ ಈ ಥರ ಹೇಳ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನನಗೆ ಯಾವ ಮೆಸೇಜ್ ಅದು ಏನು ಬ್ಯಾಡ್ ಕಮೆಂಟ್ ಬರಲ್ಲ, ಅದು ಒಂದು ನನ್ನ ಪುಣ್ಯನ ಅಂತ ಹೇಳ್ತೇನೆ. ಇನ್ಸ್ಟಾಗ್ರಾಮಲ್ಲಿಯೂ ಕೂಡ ಬರಲ್ಲ, ಯೂಟ್ಯೂಬಲ್ಲಿಯೂ ಬರಲ್ಲ, ಓನ್ಲಿ ಫೇಸ್ಬುಕ್ಕಲ್ಲಿ. ನಾನು ಫೇಸ್ಬುಕ್ಕು ಯೂಸ್ ಮಾಡಲಿಕ್ಕೂ ನನಗೆ ಅಷ್ಟು ಬರಲ್ಲ. ಆದರೂ ಅದರಲ್ಲಿ ಕಮೆಂಟ್ ಅನ್ನೋಕ್ಕಿಂತ ನನಗೆ ವಿಡಿಯೋ ಕಾಲಾಗಲಿ ವಾಯ್ಸ್ ಕಾಲಾಗಲಿ ತುಂಬ ಬರ್ತವೆ. ಆ ಥರ ಯಾಕೆ ಮಾಡ್ತಾರಂತಲೇ ಗೊತ್ತಾಗಲ್ಲ ಸ್ನೇಹಿತರೆ. ಇತ್ತೀಚೆಗೆ ನಾನು ಫೇಸ್ಬುಕ್ ಓಪನ್ ಮಾಡಿದ್ದು, ಆದರೆ ವಿಡಿಯೋಗಳು ಹಾಕ್ತಿರ್ಲಿಲ್ಲ. ಈಗ ಸ್ವಲ್ಪ ಸೀರೆ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ ನಾನು. ಎಲ್ಲ ವಿಡಿಯೋಗಳನ್ನು ಹಾಕಲ್ಲ. ಸೀರೆ ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ನಲ್ಲ ಆವಾಗಿಂದ ಫೇಸ್ಬುಕ್ಕಿಗೆ ಹಾಕ್ತಾಯಿದ್ದೀನಿ. ತೀರಾ ಅಷ್ಟು ಕಾಟ ಕೊಡಬಾರ್ದು ಅಣ್ಣ ತಮ್ಮಂದಿರ. ನಿಮಗೂ ಅಕ್ಕ ತಂಗಿ ಅಣ್ಣ ತ ಅಕ್ಕ ತಮ್ಮ, ಸಾರಿ, ನನಗೆ ಎಷ್ಟು ಕೋಪ ಬಂದುಬಿಟ್ಟಿದೆ, ಏನು ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಯಿಲ್ಲ. ಮತ್ತು ಕೋಪ ಅನ್ನೋಕ್ಕಿಂತ ಸ್ವಲ್ಪ ಬೇಜಾರು ಕೂಡ ಆಗಿದೆ. ಸಿಕ್ಕಾಪಟ್ಟೆ ಕಾಲ್ ಮಾಡ್ತಾರೆ, ಯಾವಾಗ ಬೇಕು ಅವಾಗ ಕಾಲ್ ಮಾಡ್ತಾರೆ. ಕಾಲ್ ಬರಲ್ದ ಹಾಗೆ ನನ್ನ ಮಗಳು ಅದು ಸೌಂಡೆಲ್ಲ ತೆಗ್ದಿದ್ದಾಳೆ. ಬಂದರೂ ಅದ್ರ ಪಾಡಿಗೆ ಅದು ಒದರಿ ಹೋಗುತ್ತೆ ಫೋನು. ಸೌಂಡೆಲ್ಲ ಕೇಳಲ್ಲ, ಲೈಟ್ ಮಾತ್ರ ಹತ್ತೋದು ಮಾಡುತ್ತೆ ಫೋನಲ್ಲಿ.
ಆದರೂ ಅಷ್ಟೆಲ್ಲ ಕಾಟ ಕೊಡಬಾರ್ದು. ಸಡನ್ಲಿ ಒಂದೊಂದು ಸತಿ ವಿಡಿಯೋ ಮಾಡ್ತಿರ್ತೀವಿ, ಒಂದೊಂದು ಸತಿ ಎಲ್ಲೇ ಹೊರಗಿರ್ತೀವಿ. ಅವು ಎಷ್ಟು ಇದನ್ನು ಮಾಡ್ತೀರಲ್ಲ ನಿಮಗೆ. ನಿಮ್ಮ ಮನೆಯಲ್ಲಿ ತಾಯಿ ಇದ್ದಾಳೆ, ತಂಗಿ ಇದ್ದಾಳೆ, ಇದನ್ನು ತುಂಬ ಸತಿ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು. ನನ್ನ ಥರನೇ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ನಿಮ್ಮ ಹೊಟ್ಟೆಲಿ ಹುಟ್ಟಿರುವಂಥ ಹೆಣ್ಮಗಳು ಇರ್ತಾಳೆ, ಅದನ್ನು ಯೋಚನೆ ಮಾಡ್ಕೊಳ್ಳಿ. ಆ ಥರ ಎಲ್ಲ ಕಾಲ್ ಮಾಡಬೇಡಿ. ಬೇ ಬೇಕಾ ಎಷ್ಟೊತ್ತಲ್ಲಿ ಬೇಕಾದರೂ ಕಾಲ್ ಮಾಡ್ತೀರಿ ನೀವು. ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ನನಗೆ. ಒಂದೊಂದು ಸತಿ ಫೋನ್ ರಿಸೀವ್ ಮಾಡಿ ಸರಿ ಉಗಿಬೇಕನ್ಸುತ್ತೆ, ಅದನ್ನೇ ಅವ್ರು ಮತ್ತೆ ಇದನ್ನು ಮಾಡ್ತಾರೆ ಅಂಥೇಳಿ ನಾನು ಇಷ್ಟರವರೆಗೆ ಎಷ್ಟು ಫೋನ್ ಬಂದರೂ ರಿಸೀವ್ ಮಾಡಿಲ್ಲ. ಎಂತ ಮಾಡ್ಬೇಕನ್ನೋದು ಸಹ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಯಾರು ಜಾಸ್ತಿ ಕಾಲ್ ಮಾಡ್ತಾಯಿದ್ರಲ್ಲ ಅವ್ರನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ತಾಯಿದ್ದೀವಿ ಅಷ್ಟೇ. ಅದೇ ಬರುತ್ತೆ. ನೀವು ಈ ಥರ ನಿಮ್ಮ ಮನೇಲಿ ಅಕ್ಕ ತಂಗಿ ಇರ್ತಾರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಅವ್ರ ಜೋಡಿ ಮಾತಾಡಿ, ಕಷ್ಟ ಸುಖ. ಬೇರೆಯವ್ರ ಹತ್ರ ನಿಮ್ಮ ಮಾತು ಎಂತ ಇರುತ್ತೆ? ಅಷ್ಟು ಮಾತಾಡ್ಬೇಕನ್ಸಿದ್ರೆ ನಿಮ್ಮ ಹೆಂಡತಿ ಇದ್ದರೆ ಹೆಂಡತಿ ಹತ್ರ ಮಾತಾಡ್ಕೊಳ್ಳಿ. ಬೇರೆಯವ್ರ ಅಕ್ಕ ತಂಗಿಯರ ಹತ್ರ, ಬೇರೆಯವ್ರ ಹೆಂಡ್ರ ಹತ್ರ ನಿಮ್ದು ಎಂಥ ಮಾತಿರುತ್ತೆ? ಮತ್ತು ನಾನು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಬೇರೆ ಬೈಗಳನ್ನೇ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ತುಂಬಾ ಬೇಜಾರಾಗ್ತಾ ಉಂಟು ಈ ಒಂದು ವಾರದಿಂದ ಈ ಇದ್ರ ಕಾಲಿಂದ ಅಂತಲೇ ಹೇಳ್ಬೋದು. ಒಂದೊಂದು ಸತಿ ಇದನ್ನೆಲ್ಲ ಬಿಟ್ಟಾಕ್ಬಿಡ್ಬೇಕು ಅನಿಸುತ್ತೆ, ಒಂದೊಂದು ಸತಿ ಇದು ಆಗುತ್ತೆ. ಬನ್ನಿ, ಈಗ ನಾನು ಸ್ವಲ್ಪ ಸೀರೆ ಬಂದಿದೆ, ಸೀರೆಯದ್ದು ವಿಡಿಯೋ ಮಾಡಬೇಕು. ಯಜಮಾನ್ರು ತರ್ಲಿಕ್ಕೆ ಹೋಗಿದ್ದಾರೆ, ತೊಗೊಂಬರ್ತಾರೆ ಈಗ. ಅವರು ತೊಗೊಂಡು ಬಂದ ತಕ್ಷಣ ಅದನ್ನು ಸ್ವಲ್ಪ ಓಪನ್ ಮಾಡಿ ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿ ಮತ್ತು ನಾನು ಹೊರಗಡೆ ಎಲ್ಲ ಹೋಗಲಿಕ್ಕಿದೆ, ಹೋಗಿ ಬಂದು ಮತ್ತು ಹೊರಗಡೆದ್ದೆಲ್ಲ ಲಾಗಿ ಮಾಡಲಿಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಅಲ್ಲೆಲ್ಲ ಫೋನ್ ಹಿಡ್ಕೊಂಡು ನಿಲ್ಲೋದಕ್ಕೂ ಆಗಲ್ಲ. ಸೀರೆ ತರಲಿಕ್ಕೆ ಹೋಗಿದ್ದಾರೆ ಯಜಮಾನ್ರು, ಬಂದ ತಕ್ಷಣ ಅದರದ್ದೊಂದು ವಿಡಿಯೋ ಮಾಡ್ತೀನಿ. ಮಾಡಿಟ್ಟು ಹೊರಗಡೆ ಅಂದರೆ ಹೊರಗಡೆ ಹೋಗ ಹೋಗ್ತೀವಿ, ಆದರೆ ಕೆಲಸಕ್ಕೆಲ್ಲ ಹೋಗ್ತೀವಲ್ಲ ಅಲ್ಲಿ ಎಲ್ಲ ವಿಡಿಯೋ ಮಾಡಲ್ಲ. ನಾಳೆ ಹೋಗ್ತೇನೆ ಕೆಲಸಕ್ಕೆ, ಅಲ್ಲಿ ಏನಾದರೂ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆದರೆ ಮಾಡ್ತೇನೆ. ಯಾಕಂದರೆ ಅದು ಟೈರಸ್ ಮೇಲೆ ಇರೋದ್ರಿಂದ, ಯಾಕಂದರೆ ಮನೆಯಲ್ಲಿ ಒಬ್ಬೊಬ್ಬರೆಲ್ಲ ಇರ್ತಾರಲ್ಲ, ಹಾಗೆಲ್ಲ ವಿಡಿಯೋ ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಬನ್ನಿ ನೋಡೋಣ. ನಮ್ಮ ಸೀರೆ ಕೊರಿಯರ್ ಬಂತು, ನಮ್ಮ ಯಜಮಾನ್ರು ತೊಗೊಂಬಂದ್ರು ನೋಡಿ. ನಿಧಾನ ಕರಿ. ಹೊಸ ಚಪ್ಪಲ್ ಇಲ್ಲೇ ಬಿಟ್ಟು ಮತ್ತೆ ಹಳಿ ಚಪ್ಪಲ್ ಹಾಕೊಂಡು ಹೋದ್ರನ ತೊಗೊಂಡ್ರು ನೋಡಿ. ಶ್ರೇಯ ಎತ್ತಾಳತ್ ಬರ್ರಿ. ತಗೋ
ಇರಲ್ಲ.
ಹೋಗು, ಹೊಡಿಲಿಕ್ಕೆ ಬರ್ತಾರೆ ನೋಡಿ ನಮ್ಮನೆ. ಅಬ್ಬ ಬಾರ್ ಇಲ್ಲಲ್ಲ ಅಷ್ಟೇನು ಬಾಕ್ಸ್ನಾಗ ಅದಾವನ್ರಿ
ಎಂತ ಹೀಟ್ ಇದು.
ಬಿಸ್ಲಾಗ. ಅಯ್ಯೋ ಅಯ್ಯೋ ನೋಡಿ, ಮಗಳು ಎತ್ಕೊಂಬರ್ತಾ ಇದ್ದಾಳೆ ನಮ್ಮ ಸೀರೆ ಕೊರಿಯರ್ ಇವತ್ತು ನಮ್ಮ ಮೇಡಮ್ ಅವ್ರು. ಇಲ್ಲೇ ಇಟ್ಬಿಡಿ, ಇಲ್ಲೇ ಇಟ್ಬಿಡಿ, ಇಲ್ಲೇ ಇಟ್ಬಿಡಿ, ಆ ಕಡೆಗೆ ಬೇಡಮ್ಮ. ಹಾಂ, ಇಷ್ಟು ಸೀರೆ ಇದೆ, ಏನೋ ಕಪಾಟಲ್ಲಿದೆ. ಮತ್ತು ಹೊಸ ಸೀರೆಗಳು ಮತ್ತೆ ಬಂದಿದೆ ಸ್ನೇಹಿತರೆ ಇವತ್ತು. ಎಷ್ಟೊಂದು ಸೀರೆಗಳು. ಈಗ ಇದನ್ನು ಓಪನ್ ಮಾಡಲ್ಲ, ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿದ ನಂತರ ಓಪನ್ ಮಾಡ್ತೇನೆ. ನೋಡಿ, ಆವಾಗಲೇ ಸೀರೆ ಬಂದು ನಮ್ಮ ಮೇಡಮ್ ಅವರೆಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ. ಸೀರೆ ನೋಡಿ ಸ್ನೇಹಿತರೆ, ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದ್ದಾವು. ಯಾರಿಗೆಲ್ಲ ಬೇಕು ಅಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ. ನಂಬರ್ ಒಂದ್ಸತಿ ವಿಡಿಯೋದಾಗ ಹೇಳ್ಬಿಡ್ತೇನೆ ನೋಡಿ, double nine one six one nine eight three seven two ಈ ನಂಬರಿಗೆ ಮೆಸೇಜ್ ಹಾಕಿ ಸ್ನೇಹಿತರೆ. ಮತ್ತು ವಾಪಸ್ ರೀಸ್ಟಾಕ್ ಕೂಡ ಆಗಿದ್ದಾವೆ. ಈ ಸೀರೆನ ಆವಾಗಲೇ ವಿಡಿಯೋದಲ್ಲಿ ಹೇಳಿದ ಹಾಗೆ ನಿಮಗೆ ಹತ್ತು ಬೇಕಂದ್ರೆ ಹತ್ತು ಕಳಿಸ್ತೀನಿ, ಇಪ್ಪತ್ತು ಬೇಕಂದ್ರೆ ಇಪ್ಪತ್ತು ಕಳಿಸ್ತೀನಿ, ನೂರು ಬೇಕಂದರೆ ನೂರು ಕಳಿಸ್ತೀನಿ. ಈ ಸೀರೆ ಫುಲ್ಲು ಹೊರಗಡೆ ತಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆಕ್ಸ್ ಇದೆ, ಗ್ರೀನು ಗೋಲ್ಡನ್ ಚೆಕ್ಸ್ ಇದೆ, ಮತ್ತು ಬೇಬಿ ಪಿಂಕ್ ಬಾರ್ಡ್ರ್ ಇದೆ. ತುಂಬಾ ಚೆನ್ನಾಗಿದೆ, ನಿಮಗೆ ಕಾಣ್ತಿರ್ಬೋದು ಹಾಗೆ ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಉಟ್ರೆ ಅಂತೂ ಗ್ರ್ಯಾಂಡಾಗಿ ಕಾಣುತ್ತೆ, ಸಿಂಪಲಾಗಿ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂಥೇಳಿ ಪ್ಲೀಸ್ ಮೆಸೇಜ್ ಹಾಕಿ. ನಮ್ಮ ಮೇಡಮ್ ಅವರು ಎಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ದಾರೆ. ನಾನೆಲ್ಲ ತೆಗೆದು ನಿಮಗೆ ತೋರಿಸಿದ್ನೆಲ್ಲ, ಎಷ್ಟೊಂದು ರೀಸ್ಟಾಕ್ ಮಾಡಿಸಿದ್ದೇನೆ ಇವತ್ತು. ಬಾಕ್ಸಲ್ಲಿ ಸ್ವಲ್ಪ ಬಂದಿದ್ದು, ಇಲ್ಲೆಲ್ಲ ಬಾಕ್ಸ್ ಬಿದ್ದಿದ್ದಾವೆ. ಒಂದಿಷ್ಟು ಇದೆ ನೋಡಿ ಕಲೆಕ್ಷನ್ ಬಂದು ಕಾಣಿಸುತ್ತೆ ನಿಮಗೆ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ. ನೋಡಿ ಇಷ್ಟು ಕಲೆಕ್ಷನ್ ಇದೆ. ಇದಂತೂ ಸಖತ್ತಾಗಿದೆ ಸೀರೆ ಬಂದು ನೋಡಿ, ಒಂದ್ರಿಗಿಂತ ಒಂದು ಕಲೆಕ್ಷನ್ ಇದು. ಇಲ್ಲಿಂದ ಬಂದು ಡೈಲಿ ವೇರ್ ಸ್ಯಾರಿ ಇದೆ ಇದು ಫುಲ್ಲು. ಮತ್ತು ಹಾಗೆ ಇದು ಹೈ ಕ್ವಾಲಿಟಿ ಅಂತ ಹೇಳ್ಬೋದು. ಕ್ವಾಲಿಟಿ ಸೀರೆಗಳನ್ನ ಇಲ್ಲಿಟ್ಟಿದ್ದೀನಿ. ಯಾರಿಗೆಲ್ಲ ಪ್ಲೀಸ್ ಬೇಕಂಥೇಳಿ ಮೆಸೇಜನ್ನು ಹಾಕಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ ಸೀರೆಗಳು ಅಲ್ಲ ಶ್ರೇ? ಇವರೆಲ್ಲ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಬಾಕ್ಸಿಗೆ ಹಾಕ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು. ಹಾಕಿ ಎಲ್ಲ ಬಾಕ್ಸಲ್ಲಿರುವಂಥದ್ದು ಬಾಕ್ಸಿಗೆ ಹಾಕ್ತಾ ಇದ್ದಾರೆ, ಬಾಕ್ಸಲ್ಲಿರೋದು ಎತ್ತಿ ಇಡ್ತಾ ಇದ್ದಾರೆ. ಎಲ್ಲ ಅವ್ರ ಕೆಲಸ ಇದು. ಹಾಗಾಗಿ ಮಾಡಲಿ ಸ್ನೇಹಿತರೆ ಅಲ್ವಾ. ಏ ಅದಕ್ಕಿಲ್ಲ, ಅದಕ್ಕೆ ಬಂದಿಲ್ಲ, ಅವಕ್ಕೆ ಬಂದಿಲ್ಲ, ಇವಕ್ಕೆ ಮಾತ್ರ ಬಂದಿರೋದು ಬಾಕ್ಸ್. ಹಾಂ, ಇವು ಸೀರೆಗಳಿಗೆ ಬಾಕ್ಸ್, ಅವು ಅವಷ್ಟು ಸೀರೆಗಳಿಗೆ ಬಾಕ್ಸ್ ಬಂದಿಲ್ಲ. ಮತ್ತು ಇನ್ನೊಂದೇನು ಸ್ನೇಹಿತರೆ, ನಾನು ಕೊರಿಯರ್ ಮಾಡಿ ಕಳಿಸ್ಬೇಕಾದ್ರೆ ಬಾಕ್ಸ್ ಇಡಲ್ಲ, ಯಾಕಂದರೆ ಕ್ಯಾರಿ ಬ್ಯಾಗ್ಗಳಲ್ಲಿ ಕೊರಿಯರ್ ಬಾ ಬ್ಯಾಗ್ಗಳಲ್ಲಿ ಹಿಡಿಯಲ್ಲ ಅವು. ಅದಕ್ಕಾಗಿ ನಾವು ಕೊ ಬಾಕ್ಸ್ ತೆಗೆದು ನಿಮಗೆ ಕಳಿಸ್ತೇವೆ. ಯಾವ ಸೀರೆ ಬೇಕಂಥೇಳಿ. ಈ ಸೀರೆ ಈಗ ಶ್ರೇಯನ್ ಪ್ಯಾಕ್ ಮಾಡ್ತಾಯಿದ್ದಾಳೆ, ಎಷ್ಟು ಬೇಕಾದರೂ ಸಿಗುತ್ತೆ ನಿಮಗೆ ಅದು ಕೂಡ. ಮತ್ತು ಇದು ಬ್ಲ್ಯಾಕ್ ಸ್ಯಾರಿ ಕೂಡ ನಿಮಗೆ ಎಷ್ಟು ಬೇಕು ನೋಡಿ, ಇದು ಕೂಡ ಸಿಗುತ್ತೆ.
ನೋಡಿ, ಇದು ತುಂಬ ಚೆನ್ನಾಗಿದೆ ಇದು ಸೀರೆ, ನಿಮಗೆ ಸಖತ್ತಾಗಿದೆ ಅದು ಸೀರೆ, ಕ್ವಾಲಿಟಿ ಮಸ್ತಾಗಿದೆ, ತಗೊಳ್ಳಿ ಯಾರಿಗೆಲ್ಲ ಬೇಕಂತ ಹೇಳಿ. ಹಾಗೆ ಇವಂತೂ ತುಂಬ ಸಾಫ್ಟಾಗಿದ್ದಾವೆ ಸೀರೆಗಳು, ಕಲರ್ಸ್ ಕೂಡ ಚೆನ್ನಾಗಿದೆ ನೋಡಿ. ಬೇಕಾದರೆ ಮೆಸೇಜ್ ಹಾಕಿ. ಇಲ್ಲಿ ರಾಗಿ ಸೂಪ್ ಮಾಡ್ತಾ ಇದ್ದೀನಿ ಈಗ ಸಾಯಂಕಾಲ. ಸೂಪ್ ಬೇಕಾಗಿತ್ತು, ಮೊನ್ನೆ ಕೂಡ ಮಾಡಿದ್ವಿ. ಇಲ್ಲಿ ಮೆಕ್ಕೆಜೋಳ ಇತ್ತು ಸ್ವಲ್ಪ, ಹಾಗಾಗಿ ನೋಡಿ ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲ ಒಗ್ಗರಣೆ ಹಾಕಿ ಯಜಮಾನ್ರ ಕೇಳಿ ಹಾಗೆ ಇಲ್ಲ ಅಂದರೆ ಹಾಗೆ ಉಪ್ಪು ಹಾಕಿ ತಿನ್ಲಿಕ್ಕೂ ಒಳ್ಳೆಯದಾಗುತ್ತೆ. ಚಹಾ ಮಾಡಿ ಇಟ್ಕೊಂಡಿದ್ದೀನಿ, ಚಹಾ ಕುಡ್ದಿಲ್ಲ ಇನ್ನು. ಶ್ರೇಯ ಬಂದಿದ್ದಾಳೆ, ಕಸ ಗುಡಿಸ್ತಾ ಇದ್ದಾಳೆ ಶ್ರೇಯ ಆಲ್ರೆಡಿ. ಈ ಕಡೆ ರಾಗಿ ಸೊಪ್ಪು ಕುದೀತಾ ಇದೆ, ತುಂಬಾ ಟೇಸ್ಟ್ ಆಗುತ್ತೆ ಇದು ಈ ಥರ ಮಾಡ್ಕೊಂಡ್ರೆ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಇದನ್ನು ಇವತ್ತು ಇಷ್ಟು ಮಾಡಿದರೆ ನಾಳೆ ಬೆಳಗ್ಗೆವರೆಗೂ ಆಗುತ್ತೆ ಇದು ರಾಗಿ ಸೊಪ್ಪು. ಇವತ್ತಿದು ನಮ್ಮ ಅಮ್ಮರ ಮನೆಗೆ ಕೂಡ ತೊಗೊಂಡು ಹೋಗ್ಬೇಕು, ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಮೆಕ್ಕೆಜೋಳ ಯಾಕೆ ಹಾಕ್ತಾರೆ ರಾಗಿ ಸೂಪಲ್ಲಿ ಅಂದರೆ, ಅದು ಮಿಡ್ಲಲ್ಲಿ ನಾವು ಸೂಪ್ ಕುಡಿಯುವಾಗ ಒಂದೊಂದು ಕಾಳು ಬಾಯಲ್ಲಿ ಸಿಗುತ್ತೆ ನೋಡಿ, ಅದು ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ. ಹಾಗೆ ಕ್ಯಾರೆಟು ಬೀನ್ಸು ತುಂಬ ಚೆನ್ನಾಗಿ ಬಾಯಲ್ಲಿ ತಿನ್ನುವಾಗ ಸಿಗುತ್ತೆ ಕುಡಿ ಕುಡಿಯುವಾಗ ಅದೊಂದು ಕಚ್ಚ ಅಂತೇಳಿ ಹಲ್ಲಲ್ಲಿ ಕಡಿದ್ಬಿಟ್ರೆ ತುಂಬಾ ಟೇಸ್ಟ್ ಆಗುತ್ತೆ ನೋಡಿ. ಈಗ ಒಂದು ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟಿದ್ರೆ ಒಂದು ಎರಡು ಚರಿಗೆ ಅಷ್ಟು ಮಾಡ್ಕೋಬೋದು ನೋಡಿ. ಒಂದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಐದಾರು ಜನಕ್ಕೆ ಆಗುವಷ್ಟು. ನಮ್ಮ ಮನೆಯಲ್ಲಿ ಸೂಪ್ ಆದರೆ ಐದಾರು ಜನ ಇಲ್ಲ, ನಾವು ಮೂರೇ ಜನ ಇರೋದಲ್ಲ, ಹಾಗಾಗಿ ಎರಡು ದಿನ ಮಾಡ್ತೇವೆ. ಶ್ರೇಯನಿಗೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಇದು, ಅದಕ್ಕಾಗಿ ಮಾಡ್ತಾಯಿದ್ದೀನಿ ಈಗಲೂ ಕೂಡ. ಮತ್ತು ಸಾಯಂಕಾಲನೇ ಮಾಡ್ತಾಯಿದ್ದೀನಿ, ಮೊನ್ನೆ ಕೂಡ ಸಾಯಂಕಾಲನೇ ಮಾಡಿದ್ದೆ. ಚೆನ್ನಾಗಿ ಕುದಿಸ್ಕೋಬೇಕು, ಹಿಟ್ಟು ಹಾಕಿದ ನಂತರ ಅಂತೂ ತುಂಬ ಚೆನ್ನಾಗಿ ಕುದಿಬೇಕದು, ಆವಾಗಲೇ ಕುದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಈಗ ಟೇಸ್ಟ್ ನೋಡ್ತೇನೆ. ಇದಕ್ಕೆ ಚಿಲ್ಲಿ ಪೌಡರ್ ಎಲ್ಲ ಹಾಕಲ್ಲ, ಮತ್ತು ಕಾಯಿ ಮೆಣಸು ಕೂಡ ಹಾಕಲ್ಲ. ಸೂಪರಾಗಿದೆ ಮಾತ್ರ. ಇದು ಹಾಕಿರ್ತೇವೆ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಸೂಪಿಗೆ ತುಂಬ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪು ಕಮ್ಮಿ ಆಗಿದೆ, ಉಪ್ಪನ್ನು ಹಾಕ್ತೇನೆ. ಅದಕ್ಕೆ ತುಂಬ ಉಪ್ಪು ಬೇಕು, ಸ್ವಲ್ಪ ಉಪ್ಪು ಹಾಕಿದ್ರೇ ಒಂಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಅದಕ್ಕಾಗಿ ಈಗ ಕುದ್ದಿದೆ, ಒಂದು ಎರಡು ಕುದಿ ಕುದಿಸಿದ್ದೇನೆ ಸ್ನೇಹಿತರೆ. ಈಗ ಇದು ರೆಡಿಯಾಗಿದೆ ನೋಡಿ, ಈ ಥರ ಕಾಣ್ತದಲ್ಲ. ಈಗ ಈ ಕಡೆ ನಾನು ಮೆಕ್ಕೆಜೋಳ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ಹೊತ್ತ ಕುದಿಸ್ಲಿಕ್ಕೆ ಹೋಗಬೇಡಿ, ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡಿ. ಈಗ ನೋಡಿ ಗ್ಯಾಸ್ ಕೂಡ ಆಫ್ ಮಾಡ್ತೇನೆ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ.
ಮುಚ್ಚಳ ಮುಚ್ಚಿಬಿಡ್ತೀನಿ. ಮೊನ್ನೆ ನೋಡಿದ್ರಲ್ಲ, ಸಿಂಟೆಕ್ಸ್ ಒಳಗಡೆ ಹಲ್ಲಿ ಬಿದ್ದಿತ್ತು, ಮತ್ತೆ ಆ ಥರ ಆಗಬಾರ್ದಲ್ಲ, ಅದಕ್ಕಾಗಿ ಈಗ ರೆಡಿಯಾಗಿದೆ ಸ್ನೇಹಿತರೆ. ಗ್ಯಾಸನ್ನು ಆಫ್ ಮಾಡಿ ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಕಡೆಗೆ ಇದು ಗ್ಯಾಸು ಸ್ವಲ್ಪ ಸ್ಲೋ ಇದೆ ನಮ್ಮದು. ಎರಡು ಸಾವಿರದ ಎರಡರಲ್ಲಿ ತೊಗೊಂಡಿರುವಂಥ ಗ್ಯಾಸ್ ಇದು. ಸ್ಲೋ ಇದೆ, ತುಂಬ ಸ್ಲೋ ಅಂದರೆ ಸ್ಲೋ ಆಗಿದೆ. ಸ್ವಲ್ಪ ಈ ಕಡೆದು ಉರಿ ಜಾಸ್ತಿ ಒಂದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಈ ಕಡೆದು ತುಂಬ ಕಮ್ಮಿ ಇದೆ. ಅದಕ್ಕಾಗಿ ಎತ್ತಿ ಈ ಕಡೆ ಇಟ್ಕೋತೀನಿ, ಇಲ್ಲ ಅಂದರೆ ಇದು ಆಗಲ್ಲ ನಮಗೆ, ತುಂಬ ಲೇಟಾಗಿ ಆಗತ್ತೆ. ಫ್ರೈ ಆಗ್ಬೇಕಾದ್ರೆ ತುಂಬ ಲೇಟ್ ಆಗುತ್ತೆ ಸ್ನೇಹಿತರೆ, ಅದಕ್ಕಾಗಿ ಈಚೆ ಕಡೆ ಇಟ್ಕೊಂಡ್ಬಿಡ್ತೀನಿ. ಇದು ತುಂಬಾ ಸ್ಲೋ ಇದೆ, ನಿಧಾನಕ್ಕೆ ಹತ್ತತ್ತೆ ಅದು ಉರಿ ಸ್ನೇಹಿತರೆ. ನೋಡಿ, ಈ ಕಡೆ ಆದರೆ ಬೇಗ ಬೇಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ಬನ್ನಿ ಈಗ ನೋಡಿ, ರಾಗಿ ಸೂಪು ಇಲ್ಲಿ ಎತ್ತಿಟ್ಟಿದ್ದೀನಿ ನೋಡಿ. ಎಷ್ಟು ಟೇಸ್ಟಿ ಆಗುತ್ತೆ ಈ ಥರ ಎಲ್ಲ ತರಕಾರಿ ಹಾಕಿ ಮಾಡಿದರೆ. ಆರಬೇಕು, ಒಂದು ಸ್ವಲ್ಪ ಆರಬೇಕು. ಆರಿದ ನಂತರ ಸೂಪ್ ಕುಡಿದ್ರೆ ಸೂಪರಾಗಿರುತ್ತೆ. ರಾಗಿ ಸೂಪ್ ಅಂತೂ ರೆಡಿಯಾಗಿದೆ ಸ್ನೇಹಿತರೆ. ಇಲ್ಲಿ ಮೆಕ್ಕೆಜೋಳನ ಫ್ರೈ ಮಾಡ್ತಾಯಿದ್ದೀನಿ, ಆವಾಗಲೇ ಹೇಳಿದ ಹಾಗೆ ಕೆಳಗೆ ಹಾಕ್ತಾಯಿದ್ದೀನಿ ನಾನು ಕೂಡ. ಎಲ್ಲ ಗ್ಯಾಸ್ ಮುಂಚೆನೇ ಕ್ಲೀನ್ ಮಾಡಿ ಒರೆಸಿದ್ದೀನಿ. ಈಗ ರಾತ್ರಿಗೆ ನಾನು ಏನನ್ನು ಅಡುಗೆ ಮಾಡಲ್ಲ. ಇದು ಇಷ್ಟು ಮೆಕ್ಕೆಜೋಳ ಇದೆ, ಹಾಗೆ ರಾಗಿ ಸೂಪ್ ಕೂಡ ಇದೆ. ಇಲ್ಲಿ ಬೆಳಗ್ಗೆ ಮಾಡಿರುವಂಥದ್ದು ಸ್ವಲ್ಪ ಅನ್ನ ಇದೆ, ಇನ್ನೇನು ಮಾಡೋದಕ್ಕಂತೂ ಹೋಗಲ್ಲ. ಮತ್ತು ಸ್ವಲ್ಪ ಬೇಳೆ ಸಾಂಬಾರಿದೆ, ಹಾಗಾಗಿ ಬೇಳೆ ಸಾಂಬಾರಿದೆ, ಅದನ್ನು ಬಿಸಿ ಮಾಡ್ಕೊಂಡು ಇವತ್ತು ಊಟ ಮಾಡ್ತೇನೆ. ಇದಷ್ಟು ಮಾಡ್ಕೊಂಡು ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೇನೆ ಸ್ನೇಹಿತರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಆದಷ್ಟು ಜನರಿಗೆ. ಸೀರೆ ಯಾರಿಗಾದರೂ ಬೇಕಾದರೆ ಪ್ಲೀಸ್ ಡಿ ಎಮ್ ಮಾಡಿ ಅಂತಲೇ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಈಗ ನಾನು ಇದನ್ನು ಮಾಡ್ತೀನಿ.